ಎಟ್ಟರೆ ಹುಚ್ಚದಿವೋ ತಂದಿದ್ದೆ ಅವ್ ಮಾರಾಯಿಗ. ಎಂಥ ಊರಲ್ಲಿ ಎಂಥ ಪಾವನ ಭೂಮಿಯಲ್ಲಿ ನಿನಗ ಕಲಿಸಿದವ್ರೇ ಯಾರಿರಬೇಕು, ಇಂಥ ತುಂಬಿದ ಸಭೆಯಲ್ಲಿ ನೀವು ಹುಚ್ಚುದುಲಿ ಅಂತಿ, ನಿನಗೆ ಮಾತಿನ ಮರ್ಮರೆ ಗೊತ್ತದನತ್ತ ನನಗೆ ಮರು ಪ್ರಶ್ನೆ ಮಾಡ್ದವ.
ಹೌದು ಹೌದು ಹೌದು.
ಕರೆ ಆ ಮಾತು ನಾನು ಹಿಂದಕ್ಕೆ ತಕ್ಕೋತೀನಿ. ನಾನು ನೀ ತಿಳಿದ ಮನುಷ್ಯ,
ಹಾ ಹಾ ಹಾ
ನೀ ಬುದ್ಧಿ ನಮಗೆ ಹೇಳಿಪ್ಪ ಅಂದ್ರೆ ನಿನಗೆ ಹುಚ್ಚುದಲ್ಲಿ ಅಂದಿದ್ದು ಒಂದು ತಪ್ಪಿಗಾಗಿ ನಮಗೆ ಇಟ್ಟು ಮೂಗಿಗೆ ಚೂರಿ ತಂದಿ ಅಂದ್ರೆ ನೀ ಪಂಡಿತ ಶಾಣೆ ಮನುಷ್ಯ.
ಹೌದು ಹೌದು.
ನಿನ್ನ ಮುಕ್ಕಳ್ಯಾಗ ದಮ್ಮಿದ್ರೆ ಹೇಳುವ ತಂದೆಲ್ಲ, ಇದು ಹೆಂಗಕ್ಕದ್ರಿ?
ಹೌದು ಹೌದು.
ಇದು ಹೆಂಗಕ್ಕದ?
ಇದು ಅದಕ್ಕೆ ಅಂದಿದ್ರಿ.
ಆ ನಾನ್ ಬರೋ ಹುಸುದಲ್ಲಿ ಅಂದ್ರೆ ಇಟ್ಟೊಂದು ಅಪವಾದ ಮಾಡಿದ್ರಿ, ನಿನ್ನ ಕುಂಡಾಗ ದಮ್ಮಿದ್ರು ಉತ್ತರ ಹೇಳ.
ಹಾ
ಏ ನಿನಗೆ ಅದಕ್ಕೆ ಹುಚ್ಚುದುಲ್ಲಿ ಹುಚ್ಚುದುಲ್ಲಿ ನೀ ಸಾವಿರ ಸರ್ತೆ ಕೇಳಿದ್ರು ಡೊಳ್ಳು ಹಾಡ ಹಾಡೋರೊಳಗೆ ಮೊದಲನೇ ಹುಚ್ಚು ಹುಚ್ಚುದುಲ್ಲಿ ಸ್ಥಾನ ಯಾರಿಗೆ ಕೊಡ್ಬೇಕಂದ್ರೆ ಉಮದಿ ಯಾರಿಗೆ ಕೊಡ್ಬೇಕು?
ಹೌದು ಹೌದು.
ಯಾರಿಗೆ ಕೊಡ್ಬೇಕು ಹುಚ್ಚುದುಲಿ ಸ್ಥಾನ?
ಉಮದೇವರು.
ಇಂಥವ್ರಿಗೆ ಕೊಡ್ಬೇಕು. ಅಟ್ಟು ಮಾತಾಡ್ಕೋತ ಹೋಗಿ ನಿಂದ ಏನ್ರ ತಾಕತ್ತಿತ್ತಂದ್ರ ಆರತಿ ಮಾಡೋದ್ರಾಗ ಉತ್ತರ ಹೇಳು.
ಹಾ
ಎಲ್ಲಪ್ಪ ಮಾಸ್ತರ ಭಾಳ ಮಾತಾಡ್ತಾನ.
ಹೌದು.
ನಾನು ಹೇಳಿದ್ ನಿನಗೆ ಅರುವ, ನಿನಗೆ ಅದು ಜ್ಞಾನ, ನನ್ನ ಮಾತಿನ ಮರ್ಮ ನಿನಗೆ ಗೊತ್ತಾದ್ರ ಆ ಮಾತಲ್ಲೋ ಪುಣ್ಯಾತ್ಮ.
ಹೌದು ಹೌದು.
ಹೇಳಿ ನೋಡನ್ ತಾಕತ್ತಿದ್ರೆ ಹೇಳಿ, ನೀನು ಆರತಿ ಮಾಡೋ, ರೊಕ್ಕ ಬಿಟ್ಟು ಹೋಗ್ತೀನಿ.
ಹಾ ಹಾ ಇಲ್ಲ ನೀ ಬಿಡ್ಬೇಕು ಗೊತ್ತ ಹೇಳಣ.
ಏ ಇಲ್ಲೇ ಮೊನ್ನೆ ಒಂದು ತಿಂಗಳ ಯಾಕೆ ಹದಿನೈದು ದಿನದ ಹಿಂದೆ ದಿಂಡವಾರನ್ಯಾಗ ನಿನ್ನ ಮದುವೆ ಹೆಂಗಾಗ್ಯದ?
ದಿಂಡವಾರ
ಗೊತ್ತು ನೋಡೋದು ಮಂದಿಗೆ.
ದಿಂಡವಾರದ
ದಿಂಡವಾರ ಮಂದಿನ ಕರೀಲೇನ?
ಹಾ
ಮೂರು ಕಿಲೋಮೀಟರ್ ದೂರ ಇಲ್ಲ.
ಹೌದು.
ಇಲ್ಲೇ ಎಲ್ಲಾರು ಕೂತಾರೆ ಅವರು.
ನಿನ್ನ ನಿನ್ನ ಮದುವೆ ಹೆಂಗ ಬ್ಯಾಡ, ಯೂಟ್ಯೂಬ್ನ್ಯಾಗ ನೋಡ್ರಿ ಇವಳು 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 ಮದುವೆ ಹೆಂಗಾಗ್ಯದ ಎಲ್ಲಪ್ಪ ಮಸ್ತರ್ ಕೂಡ. ಹಾ ನಿನಗೇನ್ ಮಾತಾಡಕ್ ಬರಲ್ಲ, ನನಗೆ ಮಾತಾಡಕ್ ಬರೋದಿಲ್ಲ. ಸುಮ್ಮನೆ ಹಂಗಾಯ್ತು ಹಿಂಗಾಯ್ತು, ನೀನ್ ಅದಕ್ಕೆ ಬಂದಿ, ಇಲ್ಲಿಗೆ ಬಂದಿ ಅಂದ್ರೆ ಏನು ಬರಬೇಕು, ಏನು ಊಟ ಮಾಡಬೇಕು, ಜಳಕ ಮಾಡ್ಬೇಕು, ಮುಂಜಾನೆ ನಿನ್ನ ಊರಿಗೆ ಹೋಗ್ಬೇಕು.
ಹಾ
ಏಯ್ ನಂದು ಅರ್ಧ ಹಕ್ಕದ ಈ ಊರಲ್ಲಿ.
ಹೌದು ಹೌದು
ಗೊತ್ತದಿಲ್ಲಿನ.
ಮನುಗುಳ್ಯಾಗ ಎಷ್ಟು ಹಕ್ಕ ಹಕ್ಕಲಿಂದ ಮಾತಾಡ್ತೀನಿ.
ಹಾ
ಬಿಟ್ರೆ ಇಂಗ್ಲೇಶ್ವರದಲ್ಲಿ ಅಟ್ಟೆ ನನ್ನ ಊರಿನಟ್ಟೆ ಹಕ್ಕು ಇಂಗ್ಲೇಶ್ವರನಲ್ಲಿ ಇಟ್ಕೊಂಡಿನ ಅಂತೇಳಿ ಮಾತಾಡ್ತೀನಿ. ಪುಣ್ಯಾತ್ಮ,
ಹಾ ಮಾನಸಿದ್ ಮಾರ.
ನನಗೆ ಏನ್ ಮಾತಾಡಬೇಕು, ಏನ್ ಮಾತಾಡಬಾರ್ದು, ಏನ್ ಬಿಡಬೇಕು, ಎಲ್ಲಿ ಮೈಕ್ ನನ್ನ ಕೈಯಲ್ಲಿ ಹೋದಂದ್ರೆ ಯಾವ ಶಬ್ದಗಳನ್ನ ಉಪಯೋಗ ಮಾಡ್ಬೇಕನ್ನುವಂತ ಪರಿಜ್ಞಾನ ನನಗೆ ಭಗವಂತ ಕೊಟ್ಟ ನನಗ.
ಹಾ
ಹೌದಾ?
ಯಾ ಯಾವ ಸಂದರ್ಭದಲ್ಲಿ ಯಾವ ಪದಗಳನ್ನ ಉಪಯೋಗ ಮಾಡ್ಕೋಬೇಕು.
ಹೌದು.
ಏನ್ ಮಾತಾಡ್ಕೋತ ಪಾಜಲ್ ಯಾಕೆ ಮಾತಾಡ್ತಿ?
ಒಟ್ಟು ಖಾಲಿ.
ಯಾಕೆ ಪಾಜಲ್ ಮಾತಾಡ್ತಿ? ಸುಮ್ಮನೆ ಅಲ್ಲಿ ಬರ್ತಿ, ಅಲ್ಲಿ ನಾ ಕೂತೀನಿ, ಅಲ್ಲಿ ಬರ್ತಿ ಬರ್ತಿ ಅಲ್ಲಿ.
ಅಲ್ಲೇನ್ ಕುಸ್ತಿ ಹಿಡಿಯವ್ರು ನಮ್ಮನಿ. ಕುಸ್ತಿ ಹಿಡಿದ ಬೇಡ, ನನ್ನ ಕಾಲ್ ಬ್ಯಾನೆ ಕಾಲ್ ಬ್ಯಾನೆಗೆ ಅಂದ್ರೂ ನಾ ಹತ್ತಿ ಬಂದಿ ನಿನಗೆ. ಇದೇ ಈ ಕಟ್ಟಿ ಏರಿ ಬರೋದಾಗವಲ್ದು ನಿನಗ.
ಯಾಕೆ ನಮ್ಮ ರಗಡ್ ಮಂದಿ ಬೇಕಾದಂಗ ಹಿಡಿಯಲ್ಯಾಕ?
ಇನ್ನೊಂದು ಮಾತಾ, ಇಳಿದು ಹೋದವ. ಏ ಗಪ್ಪನ, ಈ ಸ್ಟೇಜ್ ಇಳಿದು ಅದಕ್ಕ ಆ ಮೈಕ್ ತೆಳಗಿಟ್ಟು ಜಿಗ್ಯಾಕ್ ಬೇಕಲ್ಲ ಕೆಪಾಸಿಟಿ.
ಹಾ
ಇಂಥವಕ್ಕೆಲ್ಲ ಆಗ್ತದ ಅಂದ್ರೆ
ಆ ನಾನ್ ನನ್ನ ಕಾಲ್ ನನ್ನ ಕಾಲ್ ಬ್ಯಾನೆ ಅದ ಪೆಟ್ಟು ತಿಂದೀನಿ ಪೆಟ್ಟು ತಿಂದೀನಿ ಅಂದ್ರು ನಾನು ಸಿಗಿತೀನಿ, ನೀನು ಸಿಗದ್ ಬಿಡು ನೋಡನ್ ತಿಳಿದು ಹೋಗ್ಲಿ, ಮುರಿದ್ರ ಮುರಿಲಿ.
ಹೌದು.
ಆಗಲೇ.
ಇಟ್ಟಾಗಿ ಒಂದು ಮಾತ,
ಹಾ
ಹೆಣ್ಣಿಗಾಗಿ ಸತ್ತವರು ಕೋಟಿ,
ಹೌದು.
ಹೌದು ಹೌದು ಹೌದು.
ಮಣ್ಣಿಗಾಗಿ ಸತ್ತವರು ಕೋಟಿ,
ಕೋಟಿ.
ಹಾ ಹಾ
ಹೌದು.
ಹೊನ್ನಿಗಾಗಿ ಸತ್ತವರು ಕೋಟಿ.
ಹಾ ಹಾ ಹಾ
ಹೆಣ್ಣಿಗಾಗಿ ರಾವಣಾಸುರ್ ಹೋದ,
ಹೌದಾ?
ಹೌದು
ಆ ಮಣ್ಣಿಗಾಗಿ ಕೌರವರು ಹೋದ್ರು,
ಹೌದು ಹೌದು ಹೌದು.
ಹೌದು.
ಹೊನ್ನಿಗಾಗಿ
ಯಾರಪ್ಪ?
ನಮ್ಮಂಥವ್ರು
ಹಾ ಇರಲಿ. ಅವ ಇಲ್ಲಿಂದ ಅಲ್ಲಿಗೆ ಯಾಕೆ ಹೋದವ?
ಹಾ
ನಾಯಿನ ಸಿಂಹಾಸನದ ಮ್ಯಾಗ ಕುಂದರ್ಸಿದ್ರ ಅದು ನಾಯಿ ಜಾತಿಗೆ ಸೇರಿದ್ ಎಸ್ ಕಾಲಕ್ಕರೆ ಸಿಂಹಾಸನದ ಮ್ಯಾಗ ಕೂತಿತ್ತು.
ಹೌದು.
ಅದರ ಪದವಿ ಬರ್ತದೆ.
ತಳಗೇನ್ರ ಹೊಲಸು ಕಾಣ್ತಾರ ತಿನ್ನಕ್ ಹೋಗುದೇ ಅದು.
ಆ ಅದು ಯಾಕೆ ಹಿಂಗ ಮಾಡ್ತಾನೆ, ಇಳಿದು ಹೋಗ್ತಾನಂದ್ರೆ ಈಗ ನಾಟಕ ಕಲ್ತು ಬಿಟ್ಟಾನ. ಹೆಣ್ಣಿಗಾಗಿ ಸತ್ತವರು ಕೋಟಿ, ಹೆಣ್ಣಿನಂದು ನೋಡಿ ಮಾಡ್ತಾನವ.
ಹೌದು.
ಹಾ
ಏ ನಿನಗ ಇಲ್ಲಿ ನಿನಗ್ ಬರೇ ಇಲ್ಲೇ ಜಿಗಿದಾಗುದಿಲ್ಲ, ನಮ್ಮ ಸಿರ್ಸಲ್ಲ ನಾನು ಜಿಗಿಸ್ತೀನಿ, ನಿನ್ ತಾಕತ್ತಿದ್ರೆ ನಾನು ಜಿಗಿದಾಡ ಹಂಗ ನೋಡೋನು.
ನಿನ್ನ
ಅವನಕಿನ್ನ ಸಣ್ಣವದಿ ಬೇಕಾದಂಗ.
ಬೇಡ, ನೆತ್ತಿ ಪೆಟ್ಟಿ ಮೇಲೆ ನಾಲ್ಕು ಪೆಟ್ಟು ಕುಣಿ ಅಂತ ಜಿಗಿಯ ನಾವು. ಅವನು ಬಂದಾನ, ನಾನು ಬರ್ಲೇನು?
ಇಟ್ಟೆಲ್ಲ ಇರ್ಲಿ ಪುಣ್ಯಾತ್ಮರ ಇರ್ಲಿ, ಟೈಮ್ ಬಾಳ ಇಲ್ಲ, ಬಾಳ ಮಾತಾಡೋದಿಲ್ಲ ನಾನು. ನನ್ನ ಪ್ರಶ್ನೆಕ್ ಅವ ತಾಕತ್, ನನ್ನ ಪ್ರಶ್ನೆ ಉತ್ತರವನ್ನು ಹೇಳಿ ನೀ ಹೇಳ್ದೆ ಅಂದ್ರೆ ರೊಕ್ಕ ಬಿಡ್ತೀನಿ ಅಂದಾನಿಲ್ಲ.
ಹೌದು.
ನನ್ನ ಪ್ರಶ್ನೆಕ್ಕೇನು ನಿಮ್ಮ ಮಾಯಿ ಹೇಳ್ಬೇಕನ ಉತ್ತರ ಅದಕ್ಕ
ಅವು ಏನ್ ನೆನಪೇ ಇಲ್ಲಲ್ಲ.
ನಮ್ಮ ಯಾವ
ಹೇಳ್ಬೇಕಿಲ್ರಿ? ನನ್ನ ಪ್ರಶ್ನೆಕ್ಕ ನನ್ನ ಪ್ರಶ್ನೆ ನೆನಪರೇ ಅದ ನಿಮಗ. ಏ ಕಾಳಿದಾಸಂದು ಇದೇನ್ ಹಾಲ್ ಮತದಾಗನು, ಇದೇನ್ ಸಿದ್ಧಾಟಿಗೆ ಏನಾತ?
ಅದು ಎಬಡಿ ಮಾತಾಡ್ತದ ಹಿಂಗ.
ಏ ಎಬಡಿ, ಅದಕ್ಕೆ ನಿನಗೆ ಹುಚ್ಚುದಿಲ್ಲ ಅಂತೀನಿ.
ಹಾ
ಇಡೀ ಭಾರತ, ಅಖಂಡ ಭಾರತದಲ್ಲಿ ಯಾರಿಗಾದ್ರೂ ಕವಿರತ್ನ ಅಂತೇಳಿ ಅಂದಿದ್ರು ಕಾಳಿದಾಸಗೆ ಮಾತ್ರ ಅಂದಾರ.
ಹೌದು ಹೌದಾ?
ಇಡೀ ಭಾರತದಲ್ಲಿ ನಾನು ಒಬ್ಬನೇ, ನಂದೊಂದೇ ಜಾತಿ, ನಂದೊಂದೇ ಸೀಮಿಗೆ ಅಂದಿಲ್ಲ. ಇಡೀ ಕುಲ ಹದಿನೆಂಟು ಜಾತಿ ಇಸ್ಲಾಂ ಧರ್ಮದವ್ರನ್ನ ಹಿಡ್ಕೊಂಡು ಎಲ್ಲ ಜನಾಂಗದವರು ಏನಂದಾರ ಅಂದ್ರೆ ಕವಿರತ್ನ ಕಾಳಿದಾಸ ಅಂತೇಳಿ ಅಂದಾರ. ಆ ಕವಿರತ್ನ ಕಾಳಿದಾಸನ ನಾಲಿಗೆ ಮ್ಯಾಗೇನೆ ಆದಿಶಕ್ತಿ ಜಗನ್ಮಾತೆ ಓಂ ಎಂಬು ಕಾಳಿಕಾದೇವಿ ಓಂ ಎಂಬು
ಕಾಳಿಕಾದೇವಿ.
ಹೌದು ಹೌದು ಹೌದು
ಅಕ್ಷರ ಓಂ ಎಂಬು ಅಕ್ಷರವನ್ನು ಬರೆದಿದ್ದಳು.
ಹೌದು
ಕೆಟ್ಟ ಹುಚ್ಚ ಕುರಿ ಕಾಯುವಂತ ಮನುಷ್ಯ.
ಹೌದು ಹೌದು.
ಹಾ
ಡಾಕ್ಟರ್ ರಾಜ್ಕುಮಾರ್ ಸಿನಿಮಾ ನೋಡಿ ಕವಿರತ್ನ ಕಾಳಿದಾಸ.
ಇದೆಲ್ಲ ನೋಡೋದ ಕಡೆ ಬಂದ ಕಡೆ ಬಿಜಾಪುರಕ್ಕೆ ಬಂದಾಗೆ ನೋಡ್ಬೇಕು. ಇಲ್ಲ ಅವನದಾಗಿರ ಅವ.
ಹಾ, ಯಾಕೆ ಆಡಕ್ ಮಾಡ್ಯಾರನವ್ರು? ಅವ್ರು ಎಷ್ಟು ಮಂದಿ ಅಂತಂದ್ರು?
ಹಾ,
ಎಷ್ಟು ದಿನ ನಿನಗೆ ಯಾರು ಕೇಳಿರ್ಲಾಕಿಲ್ಲ, ಡೊಳ್ಳು ಹಾಡ ಹಾಡೋರು ಯಾರು ಕೇಳಿರ್ಲಾಕಿಲ್ಲ.
ಹೌದು.
ನಾನು ಕೇಳ್ತೀನಿ, ಕವಿರತ್ನ ಕಾಳಿದಾಸರು ಎಷ್ಟು ಮಂದಿ ಅಂತಂದ್ರು?
ಕೇಳತ್ ಹೇಳುದ ಅದೇ ಕೆಲಸ.
ಇವ ಎಷ್ಟನೇ ಅದಾವ?
ಹಾ.
ಕಾಳಿದಾಸ್ ಎಷ್ಟನೇ ಅದಾವ?
ಹಾ,
ನಿನಗೆ ಇನ್ನೊಂದು ಉತ್ತರ ಹೇಳ್ತೀನಿ ನಿನಗ.
ಹಾ.
ಇವರೊಂದು ಇವ್ರದ್ದು ಇವ್ರೊಂದು ಇರ್ತಾರ ಮುಂದೆ
ಯೂಟ್ಯೂಬ್ನಾಗ
ಯೂಟ್ಯೂಬ್ನವರು. ಅದು ನಿನಗ ಒಂದು ಕವಿರತ್ನ ಕಾಳಿದಾಸ ಕಡಿಯ ಮಗ, ಕೊನೆಯ ಮಗ.
ಹೌದು,
ಹೌದು.
ಏನು?
ಕವಿರತ್ನ.
ಕವಿರತ್ನ ಕಾಳಿದಾಸ ಕೊನೆಯ ಮಗ.
ಹೌದು
ಎಷ್ಟು ಮಂದಿ ಅಣ್ತಂಬ್ರದಾರ ಹೇಳ್ತಾ ಕತ್ತಿದ್ರ ಹೇಳ್ ರೊಕ್ಕ ಹೋಯ್.
ಹೌದು
ನಾನು
ನಾ ಹೇಳಿನಿ ಇಲ್ಲಿ ಕೊನೆಯದವ ಅಂತ ಹೇಳಿ.
ಹೌದು.
ನೀ ಎದಕ್ ಸಣ್ಣ ನಿನ್ ನೀನು ನಿನ್ ಹುಸುದಲ್ಲಿ ಅಲ್ಲಾರಿ ಏನ್ ಅನ್ಬೇಕು ನಾನು?
ಶಾಣೆ ಇದ್ರೆ ಶಾಣೆ ಎಲ್ಲ ಬರ್ತದೆ.
ಇದನ್ನ ಬಿಡು, ಜಗದ್ಗುರು ರೇವಣ ಸಿದ್ದೇಶ್ವರರ ಮಗ ರುದ್ರಮುನಿನ ಪಟ್ಟಿಯಲ್ಲಿ ಹಾಕಿದ್ರು ಪೂರ್ವ ಹುಡುಕ.
ಹಾ.
ಹೇಳಿನಿಲ್ರಿ ಪೂರ್ವ ಹುಡುಕತ್ತೇಳಿ. ಅದು ಹೇಳಿನಿ ಕನ್ಯಾಕುಮಾರಿ ಸುತ್ತಮುತ್ತ ಹುಡುಕು, ಕನ್ಯಾಕುಮಾರಿ ರಾಮೇಶ್ವರ ಸುತ್ತಮುತ್ತ ಹುಡುಕತ್ತ ಹೇಳಿ ಹೇಳಿನಿಲ್ಲ ನಾನು.
ದಾರಿ ಹೇಳಿ ದಾರಿ. ಹಾ.
ಪುರಾಣ ಸದ್ಯ ಹೇಳ್ಯದ.
ಎಲ್ಲಿ ಪಟ್ಟಕ್ ಹಾಕಿದ್ರೆ ಎಷ್ಟು ಊರು ತಿರುಗದ ಅಲ್ಲೇ ಕನ್ಯಾಕುಮಾರಿ ರಾಮೇಶ್ವರ ಬಲ್ಲೇ ಪಕ್ಕದಲ್ಲೇ ಊರದಾವು,
ಹಾ, ನೋಡಿಲ್ರಿ.
ಪಕ್ಕದಲ್ಲೇ ಊರದಾವು. ತಂಜಾವೂರಿಲ್ಲ ತಮಿಳ್ನಾಡಿನಲ್ಲಿ ತಂಜಾವೂರು ಅದಿಲ್ರಿ. ಮೊಟ್ಟ ಮೊದಲಿಗೆ ಈ ಏನ ನವಗ್ರಹಗಳು,
ಹೌದು.
ನವಗ್ರಹಗಳು ಗೊತ್ತದಲ್ಲ, ನವಗ್ರಹಗಳು ಒಂಬತ್ತು ಗ್ರಹಗಳು.
ಹೌದು.
ಮೊಟ್ಟ ಮೊದಲಿಗೆ ಭಾರತದ ಪುಣ್ಯ ಭೂಮಿಯಲ್ಲಿ ಎಲ್ಲಾದ್ರೂ ಹುಟ್ಟಿದ್ರು ಕೂಡ ನವಗ್ರಹಗಳ ಪ್ರಥಮದಲ್ಲಿ ಹುಟ್ಟಿತ್ತು ಹುಟ್ಟಿದಂತ ಊರು ಯಾವ್ದಾದ್ರು ಇದ್ರ ಅದ್ರ ತಂಜಾವೂರು ತಮಿಳುನಾಡಿನಲ್ಲಿ.
ಹೌದಾ?
ಹಿಂಗ್ ಹೇಳು, ಇತಿಹಾಸ ಹೇಳು. ನಾನು ಓದೀನಿ, ನೋಡೀನಿ, ನಾಲ್ಕು ಸರ್ತೆ ನೋಡೀನಿ, ಇಪ್ಪತ್ತು ಸರ್ತೆ ಓದೀನಿ, ನನಗೆ ಯಾಕೆ ಸಿಟ್ಟು ಬರ್ಲಾಕಿಲ್ಲ? ನನ್ನ ಬಾಯಿ, ನಾನು ಸುಳ್ಳಿತ್ತಂದ್ರ ಬಾಯಿ ಎಬಡ ತಬಡ ಆಗ್ತದ, ಸುಳ್ಳ ಮಾತು ಬರೋದಿಲ್ಲ.
ಹೌದು. ಹಾ.
ಸತ್ಯ ಇತ್ತಂದ್ರೆ ಈ ಬ್ರಹ್ಮಾಂಡ ಮೈ ಮ್ಯಾಗ ಬೀಳಿ,
ಹಾ, ಅನ್ಸುದಿಲ್ಲ,
ಪ್ರಶ್ನೆನೇ ಇಲ್ಲ. ನಾನು ಕಳ್ಳತನ ಮಾಡಿದ್ನಂದ್ರೆ ಏನ್ರಿ, ನಾನು ಒಳಗ ಹೊರಗ ಮಾತಾಡಬಹುದು, ನನ್ ಕಳ್ಳನೇ ಇಲ್ಲ, ನನಗ ಅಂಜಿಕೆ ಯಾಕ
ಹೌದು. ಹಾ ಹಾ.
ಹೇಳ? ಶ್ರೀ ಶ್ರೀಸ ಏನದು ರುದ್ರಮುನಿನ ಪಟ್ಟುಗಟ್ಟಿದ್ರಲ್ಲ,
ಹೌದು.
ಎಲ್ಲಿ ಪಟ್ಟುಗಟ್ಟಿದ್ರು?
ಇದುವರೆ ಸಂಬಂಧ ಅದ ಇಲ್ಲ, ಇದು ನೆನಪದ ಇಲ್ಲ.
ಇದನ್ನ ಹೇಳ್ತೀನಿ, ಇದನ್ನಪ್ಪ ಇದನ್ನ ಹೇಳ್ಬೇಕ್ರಿ. ಇವ್ರದ್ದು ಅನ್ನ ಉಂಡೆವು, ಇವ್ರು ನಾವು ಇನ್ಕತ ನಮ್ಮ ನಮ್ಮ ಮ್ಯಾಗ ಭರವಸೆ ಇಟ್ಕೊಂಡು ಇಟ್ಟೆಲ್ಲ ಕಣ್ಣಾಗ ಏನು ಕಣ್ಣಾಗ ಹಳ್ಳ ಹಾಕೊಂಡು ಕೂತಾರ ಇಟ್ಟೆಲ್ಲ ತಾಯಿ ತಂದೆ ಅಂದ್ರೆ ಅವ್ರ ದಶಿಂದ ಋಣ ಮುಟ್ಟಿಸ್ಬೇಕು, ಪುಕ್ಕಟ್ಟೆ ರೊಕ್ಕ ಒಯ್ಬಾರ್ದು, ಹರಾಮ್ ತಿನ್ನಬಾರ್ದು,
ಹೌದು.
ಕಿಶಕ್ ರೊಕ್ಕ ಹಾಕಬಾರ್ದು.
ಏ ಲೂಟಿಕೋರ್ ಯಾರೇ ಇದ್ರ ಪ್ರಥಮದಲ್ಲಿ ಡೊಳ್ಳಿನ ಹಾಡ ಹಾಡವ್ರ ಒಳಗೆ ಲೂಟಿಕೋರ್ ಯಾರೇ ಇದ್ರ, ಹಗಲ್ ತುಡುಗ್ರು ಯಾರೇ ಇದ್ರ, ಉಮ್ದಿ ಮಾನ್ಸಿದ್ದ ಕೈಯಾಗ ಒಬ್ಬರ ಕೈಯಾಗ ರೊಕ್ಕ ಕೊಡೋದಿಲ್ಲ ನೋಡ್ರಿ ನೀವು.
ಹೌದು.
ನಾ ಒಂದ್ ರೂಪಾಯಿ ಇತ್ತು ನೂರ ಒಂದು ಕೊಟ್ಟಿದ್ರ ಆ ಒಂದ್ ರೂಪಾಯಿನ ಪುಣ್ಯಾತ್ಮ ಇವನ್ ಕೈಯಾಗ ಒಪ್ಪಿಸ್ತೀನಿ ನಾನು.
ಹೌದು ಹೌದು.
ಎಲ್ಲಿ ಪಟ್ಟಗಟ್ಟಿದ್ರು? ಶ್ರೀಶೈಲದಲ್ಲಿ ಪಟ್ಟಗಟ್ಟಿದ್ರು. ಜಗದ್ಗುರು ರೇವಣ ಸಿದ್ಧರ ಮಗ ರುದ್ರಮುನಿನ ಶ್ರೀಶೈಲದಲ್ಲಿ ಪಟ್ಟಗಟ್ಟಿದ್ರು.
ಇಟ್ಟು ವಿಷಯ ನೀವೇ ಹೇಳಿದ್ರಿ, ಅವನೇನ್ ಹೇಳ್ತಾನ ಇನ್ನು?
ಅವ ಸುಡ್ಗಾಡ್ ಸೇರಿ ಸುಳ್ಳ ಮಂಡ ಬರ್ಕೊಲತ್ ಯಾಕಂದಾರ ಅವಂಗ.
ಹಾ
ಶ್ರೀಶೈಲದಲ್ಲಿ ಪಟ್ಟಗೆ ಹಾಕಿದ್ರು. ಆ ಪಟ್ಟಗಳನ್ನು ಹಾಕಿ ಪಟ್ಟ ಪಟ್ಟವನ್ನು ಹಾಕಿದ್ ಮುಗಿಸ್ಕೊಂಡು ಮುಂದೆ ಯಾವ ಸಂಚಾರ ಮಾಡ್ದ ತಮಿಳುನಾಡಿನಲ್ಲಿ?
ಹಾ
ಇದನ್ನು ಹೇಳಿ ತಮಿಳ್ ಯಾವ ರಾಜ್ಯದಲ್ಲಿ ಅನ್ನುವಂಥದ್ದು ತಮಿಳುನಾಡಿನಲ್ಲಿ ಹೋಗ್ಯಾನ ಹೇಳುವಂದರೆ ತಂಜಾವೂರು ಹೇಳಿನಿಲ್ಲ.
ಇದು ಅಡ್ಗೋಡ್ರಿ, ಬರೀ ಅಡ್ಡ ಮಾತಾಡ್ಕೊತ ಹೋಗ್ಬಿಡುದು, ತನ್ನ ವಿಷಯ ಹೇಳುದಿಲ್ಲ.
ತಂಜಾವೂರು ಸುತ್ತಮುತ್ತ ಹುಡುಕ, ತಂಜ್ ತಂಜ್ ತಂಜಾವೂರು ಸುತ್ತಮುತ್ತ ಹುಡುಕ ನೋಡೋಣ.
ಹಾ
ಅಲ್ಲಿ ಸೂರ್ಯನ ಅಲ್ಲಿ ನಾವು ದೇವಾಲಯ ಅಂತೇವೆ ನಾವು.
ಹೌದು.
ಎಲ್ಲಿ ಈ ಕಡೆ ನಮ್ಮ ಕರ್ನಾಟಕದಲ್ಲಿ ರೇವಣ ಸಿದ್ಧ ದೇವಾಲಯ ಅಂತೇವೆ. ಅಲ್ಲಿ ಹಂಗಲ್ಲ, ರೇವನ್ ಸೂರ್ಯನಾರಾಯಣ ಕೋಯಿಲ, ಕೋಯಿಲ ಅಂದ್ರೆ ದೇವಾಲಯ ತಮಿಳುನಾಡಿನಲ್ಲಿ.
ಹೌದು ಹೌದು. ಹಾ ಹಾ
ಕೋಯಿಲ ಅಂತೇಳಿ ಕೋಯಿಲ ರೇವಣ ಸಿದ್ದೇಶ್ವರ ಕೋಯಿಲ ಅಂತಂದ್ರೆ ದೇವಾಲಯ.
ಹಾ ಹಾ
ಅದನ್ನು ಹೇಳಪ್ಪ, ಒಂದು ಹೊಡೆದರೆ ಹೊಡಿ, ನೀಯರ ಎದ್ದು ಅವಂಗರ ನಿಶೆ ಆಗಲಿ ಒಂದಿಟ್ಟು.
ನೀವು ಬಡ್ದ್ಗಳು ನಾವು ಹೋಗ್ಬೇಕು ನಿಟ್ಟು ನಿಶೆ.
ಆಮೇಲೆ ಇಟ್ಟಾಯ್ತಾ,
ಹಾ
ಅದು ಕಾಳಿದಾಸಂದು ಹೇಳಿನಿ ಕೊನೆ ಮಗ ಅಂತೇಳಿ.
ಹೌದು. ಇಸು ವಿಷಯನೇ ಮುಗಿದು ನಮ್ಮ.
ಈ ರುದ್ರ ರುದ್ರಮುನಿ ಪಟ್ಟು ಇಲ್ಲೇ ಹಾಕಿದ್ರ ಅಂತೇಳಿನಿ, ಯಾವ ಊರಾಗ ಸಂಚಾರ ಮಾಡ್ದ ಅನ್ನುವಂಥದ್ದು ಇಟ್ಟೆ ಉಳಿಸಿನ, ಬಾಕಿ ಭಾಳ ಉಳಿಸಿಲ್ಲ.
ಹೌದು.
ಆಮೇಲೆ ಇನ್ನೊಂದು, ಈ ಸೃಷ್ಟಿ ಪ್ರಥಮದಲ್ಲಿ ನೀರು ನಿರಂಕಾರದಲ್ಲಿ ಕಾಲಗತ್ತಲದಲ್ಲಿ ಸೂರ್ಯ ಚಂದ್ರ ಇಲ್ಲ, ಬ್ರಹ್ಮಾದಿ ದೇವಾನ ದೇವತೆಗಳಿಲ್ಲ, ಯಾರು ಗಾಳಿ ಇಲ್ಲ, ಏನು ಇಲ್ಲ.
ಹಾ ಅಂತ
ನೀರು ನಿರಂಕಾರದಲ್ಲಿ ಮೊಟ್ಟ ಮೊದಲಿಗೆ ಮೇನುಗಳು ಹುಟ್ಟ್ಯಾವ. ಎಷ್ಟು ಮೇನ್ ಹುಟ್ಟ್ಯಾವ, ಗಂಡು ಎಷ್ಟು ಹೆಣ್ಣು ಎಷ್ಟು?
ಈ ಮಾತಿಗೆ ಏನ್ ಹೇಳ?
ಒಂದೇ ಮೇನು ಹುಟ್ಟಿದ್ರಿ,
ಒಂದೇ ಎಟ್ಟನೆ ಹುಚ್ಚಾಗ್ಯಾನ ತಿನ್ನ ಇವ.
ಒಂದ್ ಮೇನ್ ಹುಟ್ಟ್ಯದ.
ಹಾ ಹಾ
ಅದ್ರಾಗೆ ವಿಷ್ಣು ಮಚ್ಚ ಅವತಾರ ಧಾರಣ ಮಾಡ್ದ.
ಹಾ ಹಾ
ಮಚ್ಚ ಅವತಾರ, ಮಚ್ಚ ಅವತಾರ ಎಲ್ಲಿ ಆಯ್ತು? ಏನ್ ನಿಮ್ಮ ಆಯಿ ಡುಬ್ದಾಗ ಆಯ್ತು? ಆ ಮಚ್ಚ ಅವತಾರ ಎಲ್ಲಿ ಆಯ್ತು? ಮಛಲಿ ಪಟ್ಟಣದಲ್ಲಿ ಮಚ್ಚ ಅವತಾರ ಆಯ್ತು.
ಹಾ
ಎಲ್ಲಿ? ಮಛಲಿ ಪಟ್ಟಣದಲ್ಲಿ ಮಚ್ಚ ಅವತಾರ ಆಯ್ತು. ಮಚ್ಚ ಅವತಾರಕ್ಕಾಗಿದ್ದಕ್ಕಾಗಿ ಆ ಊರಿಗೆ ಮಛಲಿ ಪಟ್ಟಣ ಅಂತೇಳಿ ಹೆಸರು ಬಂದದ.
ಹೌದು.
ಇದು ಯಾವಾಗ ಮಚ್ಚ ಅವತಾರ ಯಾವಾಗ ಆಗಿದ್ದು? ಸೃಷ್ಟಿ ಇದ್ದಿದ್ದಿಲ್ಲ ನಾವಾಗ.
ಅದಕ್ಕೆ ಏನು ಗೊತ್ತದ?
ಹಾ, ಈ ಮಚ್ಚ ಅವತಾರಕ್ಕಿಂತ ಮೊದಲೇ ಅವತಾರಗಳಿದ್ವಲ್ಲ, ಅವಾಗ ಸೃಷ್ಟಿ ಇತ್ತಿಲ್ಲ.
ಹಾ, ಹೌದು
ನಾ ಸೃಷ್ಟಿ ಇಲ್ಲಾರ್ದಂತ ಸಂದರ್ಭದಲ್ಲಿ ಎಲ್ಲ ಕಾಲಗತ್ತಲ, ನೀರ್ ನಿರಂಕಾರ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಬ್ರಹ್ಮಾದಿ ದೇವತೆಗಳಿಲ್ಲ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಲ್ಲ.
ಹೌದು, ಏನು ಇಲ್ಲಾರ್ದ
ಅವಾಗ ಎಟ್ಟು ಮೇನು ಹುಟ್ಟ್ಯಾವ, ಗಂಡೆಷ್ಟು ಹೆಣ್ಣೆಟ್ಟು ಅಂದ ಕೂಡಲೇ ಒಂದತ್ತು ಹೇಳ್ತೀಯ. ಎಲ್ಲಿ ಯಾವ ಬುಕ್ನಾಗ ಯಾವ್ದಪ್ಪ ತೋರಿಸ್ತಿ?
ತೋರ್ಸದನ. ನಾ ಹಂಗೆ ಮಾತಾಡೋ ಲೇಕ್ ಅದ್ರಾಗೆ ಮಾತಾಡಿನ ಅಂತ ಹೇಳಿಲ್ಲ ಬಾ ಈಗ.
ಹ್ಮ್ ಆ ಇಲ್ಲ ಅಂದ್ರ ಮಚ್ಚ ಅವತಾರದಿಂದ, ಅದು ಮಚ್ಚ ಅವತಾರ ಮೇನ್ಯಾಗ ಹುಟ್ಟಿದಕ್ಕಾಗಿ ಮಚ್ಚ ಹಿಂಗ್ ತಲೆಯಾಗ ಬಂದದ ಅವನಿಗೆ, ಎಬಡಿಗೆ.
ಹೌದು, ಹಾ
ಅದು ಯಾವ ಎಲ್ಲಿ ಆಗ್ಯದ ಅನ್ನೋದು ಗೊತ್ತಿಲ್ಲ,
ಹೌದು
ಎಲ್ಲಿ ಆಗ್ಯದ ಅನ್ನೋದು ಅವ್ನ್ ಗೊತ್ತಿಲ್ಲ. ನೀನ್ ಹಂಗ ಬೇಡ, ಇನ್ನ ಮುಂದೆ ಕಲಿಕಿ ಅವತಾರ ಆಗೋದು ಅದು.
ಹೌದು,
ಇನ್ನ ಮುಂದ ಕೃಷ್ಣ ದ್ವಾಪರಯುಗದಲ್ಲಿ ಕೃಷ್ಣ ಅವತಾರ ಮುಗಿದು ಇನ್ನು ಕಲಿಕಿ ಅವತಾರ ಆಗೋದು. ಅದು ಯಾವ ಊರಾಗ ಹಾಕದು, ಯಾವ ಜಾಗದಾಗ ಹಾಕದು, ಯಾವ ಮನೆತನದಲ್ಲಿ ಹಾಕದ
ಹೇಳಲ್ಲ ನೋಡಿ.
ಹೇಳಿ ನೋಡು. ಭಾಗವತ್ ಪುರಾಣದಲ್ಲಿ ಹೇಳು.
ಹಾ, ಎಲ್ಲ ಪುರಾಣ ಹೆಸರು ಹೇಳಬೇಡ್ರಿ ನೀವು, ಇಟ್ಟು ಹೇಳಿದ್ರೆ ಹೇಳಲ್ಲ ಅವ.
ನೇ ನಾ ಬಾ ಡೊಳ್ಳಿನ ಪದ ಹಾಡೋದಿನ್ ಬ್ಯಾಡ, ಇನ್ನ ಏನೇನದಾವ ಎಲ್ಲನೂ ಬಿಚ್ಚಿ ಎಲ್ಲನೂ ಹೊರಗೆ ಹಾಕಿ ಬಿಟ್ಬಿಡುದು.
ಹಾ, ಹೊರಗೆ ಹಾಕಿಬಿಡುದು. ಹೌದು
ಈಗ ಡೊಳ್ಳಿನ ಹಾಡ ಹಾಡೋರು ಬಲ್ಯಕ್ ನೇಯ ತುಳಿದಿಲ್ಲ.
ಹೌದು,
ಅವಾಗ ಹಿಂದೆ ಏನು ಹೇಳಿದ್ರು ನೋಡವನು, ಜೇವೂರು ಚನ್ನಬಸಪ್ಪ ಗೌಡ್ರು ಪಂಚಮಸಾಲಿ ಸಮಾಜದವರು,
ಹಾ, ಹೌದು
ಪಂಚಮಸಾಲಿ ಸಮಾಜದವ್ರು ಇದ್ರು ಕೂಡ ಡೊಳ್ಳಿನ ಹಾಡು ಹಾಡ್ತಿದ್ರು. ಮಾಳಿಂಗರಾಯನ ಗುಡಿ ಮುಂದೆ ಹೋಗಿ ಡೊಳ್ಳಿನ ಹಾಡು ಹಾಡ್ತಿದ್ರು.
ಹೌದು
ಡೊಳ್ಳಿನ ಹಾಡು ಹಾಡಿದಂತ ಸಂದರ್ಭದಲ್ಲಿ ಒಂದಾನ ಒಂದು ದಿನ ದಿವಳಿಗೆ ಅಮಾವಾಸ್ಯೆಗೆ ಮಳೆಗಾಲ ಅತಿ ಜೋರಾಗಿ ಬಿತ್ತುಣ್ಕಿ ಹಿಂದುಳಿದು ಬಿಟ್ಟು,
ಹೌದು, ಹಾ, ಹೌದು
ಏ ಗಪ್ಪಣ, ಬಿತ್ತುಣ್ಕಿ ಹಿಂದೆ ದೂರ ಉಳಿದು ಬಿಟ್ಟು ಮಾಳಿಂಗರಾಯನ ದಿವಳಿಗೆ ಅಮಾವಾಸ್ಯೆ ಬತ್ತು.
ಹೌದು, ಹಾ ಹಾ,
ಮಾಳಿಂಗರಾಯನ ಜಾತ್ರೆಗೆ ಹೊಕ್ಕಿನ ಅಂತ ಯಾರೋ ಚನ್ನಬಸಪ್ಪ ಗೌಡ ಅವರಪ್ಪ
ಚನ್ನಬಸಪ್ಪ ಗೌಡ,
ಹೌದು
ಆನಪ್ಪ ಗೌಡ.
ಆಣಪ್ಪ ಗೌಡ ಕೇಳ್ದ.
ಹೌದು,
ಕೇಳಿದ ಕೂಡಲೇ ಏನಲ್ಲ ಏನು ಹಾಡ ಹಾಡವ, ನಮಗೇನು ಸಂಬಂಧ ಸೂತ್ರ, ಕುರುಬ್ರ ಹಾಡ, ಅಲ್ಲಿ ಹೋಗಿ ಏನು ಮಾಡವ, ಈ ವರ್ಷ ಬಿತ್ತುನ್ ಕೆರೆ ಹಿಂದದಾವು,
ಹಾ, ಕುರುಬರ ಹಾಡ. ಹಾ ಹಾ,
ಹೌದು, ಹೊಲ ಬಿತ್ತಬೇಕು.
ಹೌದು
ಹೊಲ ಬಿತ್ತಬೇಕು, ಹೋಗೋದು ಬ್ಯಾಡ.
ಹೌದು
ಹೌದು, ಹಾ,
ಇಲ್ಲ ನಾನು ಹೋಗಾವಣೆ ಹೋಗಾವಣೆ ಅಂದ್ರೆ ನಾಳೆ ಗೋಧಿ ಬಿತ್ತು, ಹೊಲ ಗೋಧಿ ಬಿತ್ತಿ ಮುಗಿಸ್ಕೊಂಡು ಹೋಗು, ಜಾತ್ರೆಗೆ ಹೋಗು.
ಗೋಧಿ ಬಿತ್ತಿ ಹೋಗಿ ಜಾತ್ರೆಗೆ. ಹೌದು,
ಮರುದಿನ ಬೆಳಗಿನ ಜಾವ ಕೆದ್ದ ಕೈಯಾನ ಆಳುಗಳನ್ನ ಕರ್ಕೊಂಡು ಗೋಧಿ ಚೀಲ ಒಕ್ಕೊಂಡು ಗಾಡಿ ಹುಡ್ಕೊಂಡು ಹೋಗಿ ಬಿಟ್ಟ.
ಹಾ,
ಹೋಗಿ ಸೂರ್ಯನ ಕಡೆ ಕೂರ್ಗಿ ಇಟ್ಟು ಕೂರ್ಗಿ ಮಾರಿ ಮಾರಿ ಮಂಡಿ ಕಟ್ಟಿ ಪ್ರಥಮದಲ್ಲಿ ಏನು ಉಡಿ ಕಟ್ಕೊಂಡು ಪ್ರಥಮದಲ್ಲಿ ಬಲಗೈ ಏನು ಉಡಿಯೋದ ಕೈ ಹಾಕಿ ಮಂಡಿ ಮ್ಯಾಗ ಕೈ ಇಟ್ಟಾನ.
ಹೌದು ಹೌದು, ಹಾ,
ಕೈ ಇಟ್ಟು ಸೋಮರಾಯ ತುಕ್ಕಪ್ರಾಯರು ಮಾರ್ಗ ಹಚ್ಚಿಬಿಟ್ಟಾನ, ಮಾರ್ಗ ಹಚ್ಚಿಬಿಟ್ಟಾನ.
ಹೊತ್ತು ಮುಣುಗುತ್ತಾನ, ಹೊಳ್ಳಿ ಬೀಜ ತಗೊಳ್ಳಿಲ್ಲ,
ಹೊಳ್ಳಿ ಮತ್ತ ಕೈ ಉಡಿಯೋದಾಗ ಹಾಕಿಲ್ಲ, ಬೀಜ ತಗೊಂಡಿಲ್ಲ.
ಇಡೀ ಹೊಲನೇ ಆಯ್ತು.
ಹಿಂದ ಆಳ ಮಗ ಅಂತಿದ್ದ.
ಏನತ್ತ?
ಈ ಮಗ ಗೌಡನ್ ಸೊಕ್ ಬಾಳದ,
ಹೌದು.
ಹೌದು
ಸುಮ್ ಕುಂದ್ರ ಹೆಂಗರೆ ಹಾಕದ ಆಗಲಿ, ಏನು ಹೇಳೋದೇ ಬೇಡ.
ಹಾ, ಅವ್ರ ಅಪ್ಪನ ಕೈಲಿ ಬೇಸು ನೀವನ.
ಹೊಲ ಎಲ್ಲ ಆಗಿಬಿಡ್ತು.
ಹೌದು
ಹೌದು
ಇದ್ದ ಬೀಜ ಇದ್ದಂಗೆ, ಉಡಿಯೋದಾಗ ಇದ್ದ ಬೀಜ ಇದ್ದಂಗೆ, ಚೀಲ್ನಾಗ ಇದ್ದ ಬೀಜ ಇದ್ದಂಗೆ.
ಹೌದು.
ಬಂದ ಗಾಡಿ ಕೊಳ್ಳ ಕಟ್ಕೊಂಡ್ ಹೊತ್ತು ಮುಣಗಿ ಈ ಟೈಮ್ಗೆ ಬಂದ.
ಹಾ,
ಬರುದ್ರಾಗೆ ಅವ್ರ ಅಪ್ಪ ಆನ್ಯಪ್ಪ ಗೌಡ ಅಗಸಿ ಬಾಗಿಲಿ ಚಾ ಕುಡಿದು ಬಂದು
ಅಗಸಿ.
ಗೊತ್ತಿದೆ.
ಮುಸಿ ಹಾಕ್ತಿದ್ದ. ಮುಸಿ ಅವಾಗ
ಹೌದು
ಹೌದು.
ಚಿಲಿಮಿ ಅಂತಾರಲ್ಲ ಈಗ, ಮುಸಿ ಹಾಕ್ತಿದ್ದ.
ಹಾ ಹಾ.
ಮುಸಿ ಹಾಕು ಮುಂದ ಗಾಡಿ ಹೋಗಿಬಿಡ್ತು. ಗಾಡ್ಯಾನ್ ಚೀಲ ನೋಡ್ದ ಯಾರು ಆಣ್ಯಪ್ಪ ಗೌಡ.
ಹೌದು
ಹೌದು.
ಎಲ್ಲ ಇವನವನು ಹೆಂಗಿದ್ದ ಚೀಲ ಹಂಗೆ ಅದು ಹೊಲ ಬಿತ್ತಿದ್ರು ಹೆಂಗ್ ಬಂದ್ರು ಅಂತೇಳಿ ಆ ಮುಸಿ ಅಲ್ಲೇ ಆರಿಸಿ ಹಿಂದೆ
ಹೌದು.
ಹಿಂದೆ ಬೆನ್ ಹತ್ತದ.
ಬೆನ್ನ ಹತ್ತಿ ಹೋದ. ಬೆನ್ನ ಹತ್ತಿ ಹೋದ ಕೂಡಲೇ ಯಾಕಲೆ ಚೀಲ ಕೈಯಾನ ಆಳಿನ ಕೇಳ್ತಾನ, ಚೀಲ ಇದ್ದ ಬೀಜ ಇದ್ದಂಗೆ ಅದು ಹೆಂಗ ಏನು ಬಿತ್ತಲಾರೆ ಬಂದ್ರೆ ಏನ್ ಅಂದ ಕೂಡಲೇ ಏನ್ ಹೇಳುದ್ರಿ ಗೌಡ್ರ, ನಿಮ್ಮ ಮಗಗ್ ಯಾರು ಹೇಳವ್ರ ಕೇಳವ್ರ.
ಹಾ ಹಾ.
ಆ ಮಾತು ಕೇಳೋರು ಬಿಡ.
ಹೋಗಿ ಅಲ್ಲಿ ಸೋಮರಾಯ ತುಕ್ಕಪ್ರಾಯ ಅಂತೇಳಿ ಮಾರ್ಗ ಹಚ್ಚಿಬಿಟ್ಟ. ಹಚ್ಚಿ ಹೊಳ್ಳಿ ಏನು ಪ್ರಥಮದಲ್ಲಿ ಉಡಿಯೋದಾಗಿನ ಬೀಜ ತಗೊಂಡು ಮಂಡಿ ಮ್ಯಾಗ ಕೈ ಇಟ್ಟನ, ಹೊಳ್ಳಿ ಬೀಜ ತಗೊಂಡಿಲ್ಲ, ಬಿಟ್ಟಿಲ್ಲ.
ಹೌದು.
ಹೌದು.
ಅದಕ್ಕೆ ಹೊಳ್ಳಿ ಬಂದ ಒಂದು ಕೂಡಲೇ ಯಾವಾಗ ಹಿಂಗ್ ಮಗ ಹಿಂಗ್ ಮಾಡ್ಯಾನ ಅಂದ್ರೆ ಈ ಮಗ ಹೆಂಗ್ ಹುಲು ಜಂತಿಗೆ ಹೊಕ್ಕಾನ ಹೋಗ್ಲಿ ಅಂತೇಳಿ ಚಂಡ್ ಹಿಡಿದು ಒಳಗ ದೇವ್ರ ಕೊಲೆಯಾಗ ಒಳಗ ಒಳಗ ನುಗ್ಗಿಸಿ
ಹೋಗಿ ಬಾಗಲ ಹಚ್ಚಿ.
ಕೀಲಿ ಹಾಕಿಬಿಟ್ಟ.
ಕೀಲಿ ಹಾಕಿಬಿಟ್ಟ. ಸತ್ಯ ಮಾತು ಈ ಸದ್ಯೇ ಚಡಚಣ ತಾಲೂಕು ಜೇವೂರ.
ಹೌದಾ? ಹೌದು, ದೂರಿಲ್ಲ.
ಹಾ.
ಕೀಲಿ ಹಾಕಿಬಿಟ್ಟ.
ಹೌದು
ಸಪ್ಪನ ರಾತ್ರಿ ಬಾರಕ್ ಮಾಳಿಂಗರಾಯನ ಜ್ಞಾನ ಯಾರ್ದು ಚನ್ನಬಸಪ್ಪ ಗೌಡಂದು.
ಹೌದು. ಚನ್ನಬಸಪ್ಪ ಗೌಡಂದು. ಹೌದು.
ಸಪ್ಪನ್ ರಾತ್ರಿ ಬಾರಾಕ್ ಮುಂಡಾಸಾಗುವಂತ ಸಾಗುವಂತ ಟೈಮ್ದಲ್ಲಿ ಮಾಳಿಂಗರಾಯ ಮುಂಡಾಸಾಗುವುದು ಇನ್ನ ಒಂದಿಟ್ಟು ತಡ ಇತ್ತು. ಮಾಳಿಂಗರಾಯ ಬೆಟ್ಟಿ ಕೊಟ್ಟ ಅವನಿಗೆ.
ಹೌದು
ಚನ್ನಬಸಪ್ಪ ಗೌಡಗ.
ಎಲ್ಲಿ ದೇವ್ರ ದೇವ್ರ ಕೊಲೆಯಲ್ಲಿ
ಹೌದು.
ಹೌದು
ಮಾಳಿಂಗರಾಯ ಕಂಬಳಿಯನ್ನು ಹಾಕಿ ಕೈಯಲ್ಲಿ ಬೆತ್ತವನ್ನು ಹಿಡಿದು ಹೋಗಿ ಬೆಟ್ಟಿ ಬೆಟ್ಟಿ ಕೊಟ್ಟು ಬಿಟ್ಟ.
ಬೆತ್ತವನ್ನು ಹಿಡಿದು ಹಾ ಬಂಡಪ್ಪನ ಬಗಲಿಗೆ ಹಾಕಿ.
ಬೆಟ್ಟಿ ಕೊಟ್ಟು ಕೂಡಲೇ ಚನ್ನಬಸಪ್ಪ ಗೌಡ ಮಾಳಿಂಗರಾಯ ಮಾಳಿಂಗರಾಯನ ಪಾದಿಗೆ ಬಿದ್ದು ಕೇಳ್ತಾನ, ತಂದೆ ನನ್ನ ಮಾತೊಂದು ಗಾತಾಗ್ಯದ, ಹಿಂಗಿಂಗ್ ಹಿಂಗೆಲ್ಲ ಆಗ್ಯದ, ನಮ್ಮಪ್ಪ ಹಿಂಗ ಮಾಡ್ಯಾನ, ನನಗೆ ಬರುದು ಆಗ್ಲಿಲ್ಲ, ಕೀಲಿ ಹಾಕಿಟ್ಟಣ,
ಹೌದಾ?
ಹೌದು
ನಿನ್ನ ಸಿದ್ಧಾಟಿಗೆ ನಿನ್ನ ಜಾಡಿಗೆ ಬಟ್ಟ ಬರಬಾರ್ದು, ನನ್ನ ಹೆಸರಿಗೆ ಕಲಂಕ ಬರಬಾರ್ದು,
ಹೌದು
ಹೌದು.
ಹಂಗ ಮಾಡಿ ತೋರಿಸ್ಬೇಕು, ನಿನ್ನ ಹೆಸರು ನಿನ್ನ ಜಾಡಿ ಹೆಸರು ಉಳಿಬೇಕು, ನಿನ್ನ ಸಿದ್ಧಾಟಿಗೆ ಉಳಿಬೇಕು.
ಹಾ.
ಅದ್ ತಂದ ಕೂಡಲೇನೆ ಅವಾಗ ಅವ ಏನ್ ಚನ್ನಬಸಪ್ಪ ಗೌಡ ಕೇಳ್ತಿರ್ತಾನ ನೋಡು, ಮಾಳಿಂಗರಾಯ ಆಶೀರ್ವಾದ ಮಾಡಿ ಚನ್ನಬಸಪ್ಪ ಗೌಡ ಹೇಳ್ತಾನ, ತಮ ಎರಡು ಮಾತದ ಅವ್ನು ನಡಿಸ್ಕೊಡ್ತೀನಿ ಅಂದ್ರ ನಾ ಹೇಳ್ತೀನಿ.
ಅವಾಗ ಏನತ್ತ ಹೇಳ್ತೀನಿ.
ಹೇಳ ಪರಮಾತ್ಮ ನಿನ್ನ ಬಿಟ್ಟು ಏನದ ಹೇಳಂದ
ಹೌದು.
ಹೇಳ.
ಕೂಡಲೇ ಒಂದು ಐಕೋಬೇಕು, ಒಂದು ಬಿಡಬೇಕು.
ಹಾ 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 ಏನ್ರಿಪ್ಪ?
ಎರಡು ಮಾತಿನಲ್ಲಿ ಒಂದು ಐಕೋಬೇಕು, ಒಂದು ಬಿಡಬೇಕು.
ಹೌದು.
ಹೌದಾ?
ಒಂದು
ಅವ ನಿಮಗೆ ಹೇಳ್ಯಾರಲ್ರಿ, ಇದು ಕಾಯಿ ಸುಲಿಬಾರ್ದು, ಕಾಯಿ ಒಡೆದಿರ್ಬಾರ್ದು, ಕಾಯಿ ಕಾಯಿ ಕೊಬ್ಬರಿ ಅವ್ನ ಕೈಯಾಗ ಬರ್ಬೇಕಂತ ಹೇಳ್ರಿ. ಇಟ್ಟು ಹೋಗ್ತಿದ್ರಿ ನಾ ಬಾಗಂ ಪೂಜಾರಿ, ಕಾಯಿ ಒಡೆದಿರ್ಬಾರ್ದು, ಕಾಯಿ ಸೀಲ್ ಒಡೆದು ಒಪ್ಪಿಗೆ ಆಗಿರ್ಬಾರ್ದು, ಕೊಬ್ಬರಿ ಅವ್ರ ಕೈಯಾಗ.
ಹೇಳ್ರಿ. ಹ್ಮ್ ಆಯ್ತಾಯ್ತಾಯ್ತು. ಎರಡು ಮಾತಿನಲ್ಲಿ ಎರಡು ಮಾತಿನಲ್ಲಿ ಒಂದು ಮಾತವನ್ನು ನೀನು ಹಿಡ್ಕೋಬೇಕು, ಒಂದು ಮಾತು ಬಿಡಬೇಕು.
ಬರೇ ಓದಿದ್ರ ತಳ್ಳಿ. ಹಾ
ಏನ್ ಹೇಳಪ್ ತಂದೆ ಅಂದ ಕೂಡಲೇನೆ ಅವಾಗ ಆ ಮಾಳಿಂಗರಾಯ ಹೇಳ್ತಾನ,
ಹೌದು.
ಏನು ಹೇಳಿದ್ನಪ್ಪ?
ನೀನು ಏನು ಬೀಜಿಲ್ಲಾರೆ ಹೊಲ ಬಿತ್ತಿ ಎಂಟು ದಿನದಾಗ ನಿನ್ನ ಹೊಲ ನಾಡ್ತದ,
ಹಾ, ಹೌದು, ಬಂದ.
ಹೌದು.
ಎಂಟು ದಿನದಾಗ ನಿನ್ನ ಹೊಲ ನಾಡ್ತದ, ನಿನ್ನ ಹೊಟ್ಟೆಯಲ್ಲಿ ಸಂತಾನ ಆಗುವುದಿಲ್ಲ,
ಹಾ,
ಹಾ
ನಿನ್ನ ಹೊಟ್ಟಿಲೆ ಸಂತಾನ ಆಗ್ತದ. ಆ ಹೊಲ ನಾಟುವುದಿಲ್ಲ. ಯಾವಾಗ ಐಕೋತಿ ಐಕೋ ಚನ್ನಬಸಪ್ಪ ಗೌಡ ಅಂದ ಕೂಡಲೇ ಪುಣ್ಯಾತ್ಮ ಚನ್ನಬಸಪ್ಪ ಗೌಡ ಹೆಂಗ ಬೇಡಿರ್ಬೇಕು ನೋಡು.
ಹ್ಯಾಂಗ ಬೇಡ್ರಿ?
ಹೆಂಗ?
ಯಪ್ಪ, ನನ್ನ ಸಂತಾನ ಹೋದ್ರು ಚಿಂತಿಲ್ಲ, ನಿನ್ನ ಜಾಡಿಗೆ ಧಕ್ಕಿ ಬರಬಾರ್ದು, ನಿನ್ನ ಸಿದ್ಧಾಟಿಗೆ ಧಕ್ಕಿ ಬರಬಾರ್ದು,
ಹೌದು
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 ನಿನ್ನ ಸಿದ್ಧಾಟಿಗೆ ಧಕ್ಕಿ ಬರಬಾರ್ದು, ನನ್ನ ಸಂತಾನ ಇರ್ಲಿ ಕಡೆ ಆಯ್ತು, ನನ್ನ ಹೊಲ ನಾಟಬೇಕಂದ ಕೂಡಲೇ ಮುಂದೆ ಏಳು ದಿನದಾಗೆ ಹೊಲ ಇಡೀ ಹೊಲ ಬೀಜ ಇಲ್ಲಾರೆ ನಾಟ್ಯದ ಇಂಡಿ ಇದೇ ಚಡಚಣ ತಾಲೂಕು ಜೇವೂರಲ್ಲಿ ಇವತ್ತಿನ ನಾನು ಪಲ್ಲಕ್ಕಿ ಮಾಡಿ
ಹೌದು.
ಹೌದು.
ಮೆರೆಸ್ತಾರ.
ಪಲ್ಲಕ್ಕಿ ಮಾಡಿ ಜೇವೂರು ಚನ್ನಬಸಪ್ಪ ಗೌಡನ ಪಲ್ಲಕ್ಕಿ ಒಳಗೆ ಕುಂದಿರ್ಸಿ ಮಾಳಿಂಗರಾಯನ ಜಾತ್ರೆ ಹೆಂಗ ಆಗ್ತದ, ಉಣ್ಣಿ ಭಂಡಾರ ಹೆಂಗ ಹಾರ್ತದ, ಹಂಗ ಜೇವೂರು ಚನ್ನಬಸಪ್ಪ ಗೌಡ್ರು ಪಲ್ಲಕ್ಕಿ ಮೆರವಣಿಗೆ ಆಗ್ತದ ಪುಣ್ಯಾತ್ಮರೇ.
ಹಾ ಹಾ ಹಾ
ತೋಟದೊಳಗ ಮಾಳಿಂಗರಾಯನ ಗುಡಿ
ಅವನು ಅವಸ ನಿಟ್ಟವಸ ಹೊತ್ತತಿ ಇವ ಹೇಳ್ತಾನ.
ನಿಂದೇನ ನಿಂದು ಯಾವುದು ಗೊತ್ತಿಲ್ಲ, ಗುಣಾಚಾರ ಇಲ್ಲ.
ಸ ಅದು
ಆ ಮೇನ್ ಎಷ್ಟದಾವು
ಇರ್ಲಿ, ಹೇಳಬೇಡ್ರಿ,
ಮಚ್ಚಿ ಮ ಆರಿ ಏನಪ್ಪ ಅವ್ರು ನೋಡಿದ್ರೆ ಹೇಳ್ಬೇಕಂತದ.
ಇರ್ಲಿ ಇರ್ಲಿ ಬಿಡ್ರಿ ಅದನ್ನ.
ಅದಕ್ಕೆ ಇನ್ನೊಂದು ಅವ ಏನ್ ನಮಗ್ ಕೇಳ್ಯಾನ ನೋಡ, ಜಗತ್ ಜಗದ್ಗುರು ರೇವಣ್ಣ ಸಿದ್ಧ,
ಹೇಳಿ ಸರಿ ಬಂದವ ಒಂದರ ಹೇಳಿ ನಮ್ಮ ನಾವೇ ಹೇಳಿದ್ರಿ ಹಂಗ.
ಜಗದ್ಗುರು ರೇವಣ್ಣ ಸಿದ್ಧ ಅನ್ನೋದಿಲ್ಲ, ಇವ್ರಿಗೆ ಅನ್ನೋದಿಲ್ಲ, ಅದನ್ನ ನಮ್ಮ ಸೋಮಲಿಂಗಂತ ನೌಕೋಟಿ ಸಿದ್ರ ಜಗದ್ಗುರು ಸೋಮಲಿಂಗ.
ಹಾ ಹಾ ಹಾ
ಏ ನೀವೆಲ್ಲ ನೀವು ಒಂದೇ, ನೀವು ಎಲ್ಲಿ ಅಮೋಘ ಸಿದ್ಧ ಮಾಳಿಂಗರಾಯನ ಪಾರ್ಟಿ ಆಗಕ್ ಹೋಗ್ಬೇಡ್ರಿ, ಯಾರ ಕಡೆ ಸತ್ಯ ಅದ ಅವ್ರ ಪಾರ್ಟಿ ಆಗ್ರಿ ಅಂದ್ರೆ ಮಾಳಿಂಗರಾಯ ಅಮೋಘ ಸಿದ್ರ ಒಲಿತಾರ.
ಹಾ
ಅಮೋಘ ಸಿದ್ಧ ಮಾಳಿಂಗರಾಯನ ಪಾರ್ಟಿ ಆಗೋದು ನನಗೆ ಅವಶ್ಯಕತೆ ಇಲ್ಲ, ನಮ್ಮೂರ ನಮ್ಮ ಕಡೆ ಆಗುವ ಅವಶ್ಯಕತೆ ಇಲ್ಲ. ನೀವು ನ್ಯಾಯ ಯಾರ ಕಡೆ ಅಲ್ಲ ಅವ್ರ ಕಡೆ ಜಯವಾಗ್ಲಿ ಅನ್ರಿ.
ಹೌದು.
ಈ ಭಾರತ ಅಖಂಡ ಭಾರತದಲ್ಲಿ ಪೀಠಗಳು ಎಷ್ಟದಾವು?
ಐದು.
ಆ ಈಗ ಆಗ್ಯಾವ ಬಿಡು. ಈಗ ಈಗ ಕುರುಬುರು ಪೀಠ, ಲಿಂಗಾಯತರ ಪೀಠ,
ಹಾ ಹೌದು.
ಕನಕ ಪೀಠ
ಬ್ರಾಹ್ಮಣರ ಪೀಠ, ರೆಡ್ಡಿ ಪೀಠ, ಅಂಬಿಗರ ಪೀಠ, ಇವ್ಯಾ ಏ ಕುಂಬಾರ ಪೀಠ, ಇವ್ ಯಾವ ಪೀಠನು ಅಲ್ಲ.
ಭಾಳ ಎಲ್ಲ ನೀವು ಸುಮ್ಮ
ಯಾರು ಬೇಕಾದವ್ರು ಇಲ್ರಕ್ಕ, ಅವ್ರು ಕುರುಬರೇ ಇರ್ಲಿ ಲಿಂಗಾಯತರೇ ಇರ್ಲಿ.
ಹಾ ಹಾ
ಮುಂಗೈಜೋರ್ಲೆ ಮಾಡಿಕೊಂಡು
ನಾ ಸುಮ್ಮ ಮರ, ನಾ ಏನ್ ನಾವ್ ಯಾಕೆ ಹೋದ್ರಾಕತ್ತೀನಿ ಕಾಲು ಬ್ಯಾನ್ ಮಾಡ್ಕೊಂಡು.
ಏಯ್ ಸುಮ್ಮ ಕುಂದ್ರ ನೀನ್ ಎತ್ತಿ.
ಸಿದ್ಧ ಸುಮ್ಕೊಂಡು.
ಇವ್ ಯಾವ ಪೀಠನೂ ಅಲ್ಲ, ಇವು ಜಾತಿ ಪೀಠ. ಇವು
ಹಾ
ಕುರುಬರ ಪೀಠ, ಕುರುಬರ ಜಾತಿ ಪೀಠ ಅದು.
ಬರ್ಲಿ ಮುಂದ.
ಹೌದು
ಅಂಬಿಗರ್ ಪೀಠ, ಅಂಬಿಗರ್ ಜಾತಿ ಪೀಠ ಅದು.
ಹೌದು ಹೌದು
ಎಷ್ಟು ಜಾತಿ ಪೀಠ ಅದಾವ, ಎಲ್ಲ ಜಾತಿ ಪೀಠ.
ಹಾ
ಐದು ಪೀಠ ಏನದಾವ ನೋಡು, ಜಗದ್ಗುರು ರೇವಣ ಸಿದ್ದೇಶ್ವರ ಸ್ಥಾಪನೆ ಮಾಡಿದಂತ ಐದು ಪೀಠ.
ಹೌದು.
ರಂಭಾಪುರಿ, ಕೇದಾರ, ಕಾಶಿ, ಉಜ್ಜಯಿನಿ, ಶ್ರೀಶೈಲ.
ಕಾಶಿ, ಉಜ್ಜಯಿನಿ, ಶ್ರೀಶೈಲ. ಹೌದು
ಹೌದು.
ಇವು ಐದು ಪೀಠದ ಜಗದ್ಗುರುಗಳು, ಪಂಚಪೀಠದ ಜಗದ್ಗುರುಗಳು ಅಂತೇವೆ ಇಲ್ರಿ ಹಿರಿಯರ?
ಹೌದು, ಜಗಕ್ಕೆ ಜಗದ್ಗುರು.
ಜಗಕ್ಕೆ ಜಗದ್ಗುರುಗಳು ಅಂತೇವೆ ಇಲ್ಲ?
ಹಾ
ಇಡೀ ಕುಲ ಹದಿನೆಂಟು ಜಾತಿ ಅವರು ಜಗದ್ಗುರುಗಳು ಅಂತೇವಿಲ್ಲ ಅವರಿಗೆ? ಮತ್ ನಿನಗೆ ಏನು ಹೊಡಿಬೇಕು ಕಪಾಳಿಗೆ? ನಾನು ಹೊಡ್ಲೆ, ಒಂದು ಸಣ್ಣ ಹುಡುಗನ ಹಚ್ಚಿ ಹೊಡಿಸ್ಲೆ ನಿನಗ? ಆ ನಾ ಒಂದೇ ಜಾತಿಗೆ ಸಂಬಂಧಪಟ್ಟ ಮನುಷ್ಯ ನಾನು ಅಲ್ಲ.
ಹಾ
ನನಗ್ ಗುಂಡು ಹಾಕ್ಲೆ ಸುಮ, ನನಗ್ ಗುಂಡು ಹಾಕ್ಲೆ, ನಾನು ಹೆಂಗೆ ಹೇಳವ್ ನಾನು? ಇವೇನ್ ಈಗ ಪೀಠಗಳು ನೋಡಿ, ಇವೆಲ್ಲ ಜಾತಿ ಪೀಠ ಇವು. ಬಸವಣ್ಣವ್ರು ಹಿಂಗೆ ಮಾಡಿದ್ರಿ, ಬಸವಣ್ಣವ್ರಿಗೆ ಹಿಂದನು ಹಿಂಗೆ ಶನಿ ಕಾರ್ದಂಗ್ ಕಾರ್ಯಾರ.
ಹೌದು.
ಎಲ್ಲ ಕುಲಕ್ಕೊಬ್ಬ ಶರಣರು ಕರೆಸಿ, ಕುರುಬ ಗೊಲ್ಲ ಇದ್ದ, ಅಂಬಿಗರ್ ಚೌಡ ಇದ್ದ, ಡಾರ್ ಕಕ್ಕ ಇದ್ದ, ಸಮಗಾರ್ ಹರ ಇದ್ದ,
ಹಾ ಹಾ ಹೌದು
ಹೌದು, ಹಂಪಯ್ಯನವರು.
ಎಲ್ಲ ಜಾತಿ ಜನಾಂಗದವರಿದ್ರು. ಕ ಅನುಭವ ಮಂಟಪದಲ್ಲಿ ಎಲ್ಲ ಜನಾಂಗವನ್ನು, ಎಲ್ಲ ಜಾತಿ ಧರ್ಮದವ್ರನ್ನ ತಗೊಂಡು ಅನುಭವ ಮಂಟಪವನ್ನು ನಡೆಸ್ ನಡೆಸ್ತಿದ್ರು. ದಾಸೋಹ ಮತ್ತು ಜ್ಞಾನ ದಾಸೋಹವನ್ನು ನಡೆಸ್ತಿದ್ರು ಯಾರು? ಬಸವಣ್ಣವರು. ಅವಾಗೆ ಜಾತಿಯನ್ನ ಹೋಗಿಸ್ಬೇಕು.
ಹೌದು ಹೌದು.
ನಾವೆಲ್ಲರೂ ಮನುಷ್ಯರೇ.
ಹೌದಾ?
ಒಂದೇ.
ನಾವು ನುಡಿಯುವಂತ ಮಾತು ಸತ್ಯ ಇರಬೇಕು, ನಾವು ತಿನ್ನುವಂತ ಪದಾರ್ಥ ಸತ್ಯ ಇರಬೇಕು.
ಹಾ
ನಾವೆಲ್ಲರೂ ಮನುಷ್ಯರೇ. ಯಾಕ್ರಿ ಕನಕದಾಸ್ ಹೇಳ ಎಟ್ಟು ಹೊಡಿಬೇಕು ಅವ್ರು ನಮ್ಮ ನಿನ?
ಹಾ
ಕನಕದಾಸ, ಕಾಳಿದಾಸ, ಯಾರು ಸಜ್ ಇವ ಸರ್ವಜ್ಞ ಏನ್ ಹೇಳಿದ್ರು ಕನಕದಾಸರು?
ಸಂಗೊಳ್ಳಿ ರಾಯಣ್ಣ.
ಏನು? ಆತ್ಮ ಯಾವ ಕುಲವು, ಜೀವ ಯಾವ ಕುಲವು?
ಹೌದು.
ಆತ್ಮ ಯಾವ ಕುಲವು, ಜೀವ ಯಾವ ಕುಲವು, ತತ್ವೇಂದ್ರಿಯಗಳ ಕುಲಪೇನಯ್ಯ.
ಹಾ ಹಾ
ನಿನ್ನ ಆತ್ಮ ಯಾವ ಜಾತಿಗೆ ಸೇರ್ಯದ,
ಹೌದು.
ನಿನ್ನ ಜೀವ ಯಾವ ಜಾತಿಗೆ ಸೇರ್ಯದ? ಎಲ್ಲ ಒಂದೇ. ನೀವು ಕುಡಿಯುವಂತ ನೀರು ಒಂದೇ, ನಾನು ಕುಡಿಯುವಂತ ನೀರು ಒಂದೇ, ನೀನು ಸುಡುವಂತ ಅಗ್ನಿ ಒಂದೇ, ನಾನು ಸುಡುವಂತ ಅಗ್ನಿ ಒಂದೇ, ನೀನು ತಿನ್ನುವಂತ ಅನ್ನ ಒಂದೇ, ನಾನು ತಿನ್ನುವಂತ ಅನ್ನ ಒಂದೇ. ನಿನ್ನ ಮನೆ ಮುಂದೆ ಅಟ್ಟೆ ಸೂರ್ಯನ ಬೆಳಕ ಬೆಳಕದ, ನನ್ನ ಮನೆ ಮುಂದೆ ಅಟ್ಟೆ ಬೆಳಕದ, ನಿನಗೂ ಅಟ್ಟೆ ಗಾಳಿ ಅದ, ನನಗೂ ಅಟ್ಟೆ ಗಾಳಿ ಅದ. ಇಲ್ಲಿ ಕುಲಾಭೇದ ಬ್ಯಾಡ ಅಂತೇಳಿ ಬಸವಣ್ಣವರು ಸಾರಿ ಸಾರಿ ಹೇಳಿದ್ರು ಕೂಡ ಹಡಿಬಿಟ್ಟು ಜನ ಸೇರಿ ಅವೆಲ್ಲ ಕಾಡಿದ ಕೂಡಲೇ ಹೋಗಿ ಸಂಗಮನಾಥನಲ್ಲಿ ಕೃಷ್ಣಾ ನದಿಯಲ್ಲಿ ಜಿಗದ ಸಂಗಮನಾಥನ ಕೂಡದ ಪುಣ್ಯಾತ್ಮರೇ.
ಹಾ ಐಕ್ಯ ಆಗ್ಯಾನ.
ಹೌದು ಹೌದು. ಆಗಲೇ ಬಸವಣ್ಣವ್ರ ಪದ
ಇವೆಲ್ಲ ಹೇಳು, ಇಂಥವು ನಲವತ್ತು ವರ್ಷ ಹಾಡಿ ನಿನ್ನ ಹಣೆ ಬಾರಕ ನಿನ್ನ ಹಣೆ ಬರಕ್ ನಲ್ವತ್ತು ವರ್ಷ ಹಾಡಿ ಹಾಡೋದನ್ನ ಈಗೇನು ಭಾಳ ಮಾತಾಡೋದು ಬೇಡ.
ಎದಕ್ಕೆ ಬತ್ತು?
ಮಾತಾಡಿದ್ರಿ ನಾ ನಿನ್ನ ಮದ್ವಿ ನಿಂದ ಏನು ಹೇಳಿ ನಾನು
ಇರ್ಲಿ ಇರ್ಲಿ ಇರ್ಲಿ.
ಹಾ ಹಾ
ನಿನಗೆ ತಕ್ಕಂತೆ ಗಂಡ ಅಂತಂದ್ರ ನಾನೇ. ಅದು ಹುನ್ನೂರು ಸಿದ್ಧನ ಆಶೀರ್ವಾದ, ರೇವಣ ಸಿದ್ಧನ ಆಶೀರ್ವಾದ.
ಹೌದು.
ನೀ ಅಟ್ಟೆ ಅಟ್ಟೆ ಕಾಡಿಲ್ಲ ಒಂದು ಟೈಮ್ದಲ್ಲಿ, ಭಾಳ ಕಾಡಿ ನೀನು. ಅದಕ್ಕೆ ಈಗ ಒಂದು ಯಥಾ ಪ್ರಕಾರ ಒಂದು ಕ್ಯಾಲಿ ಹಾಡಿ ಅವನೇಲಿ ಬಿಡ್ತೇವು.
ಇದಕ್ಕೆ ಹಂಗೆ ಬರೀನೇ ಕೊಟ್ಟೆ ನಾವು ಬಿಟ್ಟೆ ಇಲ್ಲಿ ಮುಂದಕ್ಕ. ಹಾ ಹಾ.
ಇವ್ ರೊಕ್ಕ ಯಾರು ಹೇಳ್ರಿ?